Rave unde ಮಾಡ್ತಾಯಿದ್ದೀನಿ ಚಿರೋಟಿ ರವೆಯಲ್ಲಿ. ತುಪ್ಪ ಹಾಕ್ತಿದ್ದೀನಿ. ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋಣ. ಗೋಡಂಬಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ ಡ್ರೈ ಫ್ರೂಟ್ಸು. ನಾನು ರವೆ ಒಂದು ಬಟ್ಲು ತೊಗೊಂಡಿದ್ದೀನಿ, ಚಿರೋಟಿ ರವೆ. ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಈಗ ರವೆ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಹುರ್ಕೊತೀವಲ್ಲ ಆ ಥರ ಹುರ್ಕೊಬೇಕು. ಹುರಿತಾ ಇದ್ದರೆ ಗಮ್ಮಂತ ವಾಸನೆ ಬರ್ತಾ ಇರಬೇಕು, ಅದುವರೆಗೂ ಹುರ್ಕೊಳ್ಳೋಣ. ಲೈಟಾಗಿ ಕಲರ್ ಬರುತ್ತೆ ರವೆ. ಚಿರೋಟಿ ರವೆಲಿ rave unde ಮಾಡಿದ್ರೆ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಾಗಿದೆ. ಟ್ರೇ ಬೊಗ್ಗಿಸ್ಕೊಂಬಿಡೋಣ ಒಂದಕ್ಕೆ. ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ. ಒಣಕೊಬ್ಬರಿ 1 ಕಪ್ಪು. ಸಕ್ಕರೆ ಯಾವುದ್ರಲ್ಲಿ ರವೆ ತಗೊಂಡೋ ಅದರಲ್ಲಿ 3/4 ಕಪ್ ಹಾಕ್ತಾಯಿದ್ದೀನಿ. ನೀವು ಸಿಹಿ ನೋಡಿಕೊಂಡು ಹಾಕ್ಕೊಳ್ಳಿ. ಮಿಕ್ಸ್ ಮಾಡೋಣ. ಬಿಸಿ ಹಾಲು, ಕಾಯಿಸಿರೋ ಹಾಲು ಬಿಸಿ ಇದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಳೋಣ.
ಹೀಗೆ ಎಲ್ಲ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ರವೆ ಉಂಡೆ ರೆಡಿ ಆಯಿತು.